ಅಲ್ಲ, ಒಳಗೆ ಬರ್ರಿ ಪ್ರಭಾಕರಣ್ಣ, ಒಳಗೆ ಬಲ್ಲಿ. ಅಲ್ಲೇ ನಿಂತ್ಕೊಂಡು ಎಂತಕ್ಕೆ ಮಾತಾಡ್ತಿದ್ದೀರಿ? ಎಷ್ಟು ದಿವಸ ಆಗಿತ್ತು ಮಾರ, ಎಷ್ಟು ದಿವಸ ಅಂತ ನಾನು ನೋಡಲೇ ಇಲ್ಲ. ನನ್ನ ಬುದ್ಧಿ ಬಂದಮೇಲೆ ನೀವು ನಮ್ಮನೆಗೆ ಬಂದಿದ್ದು ನೋಡ್ಲ. ಮದುವೆಗೆ ಏನಾರು ಬಂದು ಹೋಗಿದ್ರೇನ? ಈಗ ಅಲ್ಲಿ ನಿಂತ್ಕೊಂಡೇ ಇದ್ದೀರಲ್ಲ, ಒಳಗೆ ಬನ್ನಿ. ಬೇಜಾರಲ್ಲೂ ಇದ್ದಂಗಿದ್ದೀರಿ, ಎಂತ ಆಗ್ಯದ ಪ್ರಭಾಕರಣ್ಣ? ಅಮ್ಮ ಚೆನ್ನಾಗದಾರಾ? ಏನಾರು ಹುಷಾರಿಲ್ಲನ್ರಿ? ಏನು ಹೇಳಿ ಸುಮ್ಮನೆ ನಿಂತಿರಲ್ಲ, ಒಳಗೆ ಬನ್ರಿ ಪ್ರಭಾಕರಣ್ಣ.
ಇಲ್ಲ ಅನಿಲ, ಒಳಗೆ ಬರಲ್ಲ. ಒಳಗೆ ಬಂದೆಲ್ಲ ಮಾತಾಡೋದ ಎಂತ ಇಲ್ಲ. ನಿನ್ನ ಹತ್ರನೇ ಒಂಚೂರು ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲೇ ಸಿಕ್ಕದಲ್ಲ ಬಿಡು. ಒಂಥರ ಮರಯ್ಯ ಅನಿಲ, ಎಂಥದೇ ಆಗಲಿ ಅವ್ರವ್ರ ಮನೆ ವಿಚಾರ ಅವ್ರವ್ರಿಗೆ ಬಿಡ್ಬೇಕಾ? ಮೂರನೇರು ಬಂದು ಅದ್ರಲ್ಲಿ ತಲೆ ಹಾಕಕ್ಕೆ ನೋಡಬಾರ್ದು.
ಅರೆ, ನಿಮ್ಗೆ ಎಂತ ಆಗ್ಯದ್ರಿ ಪ್ರಭಾಕರಣ್ಣ? ನನ್ನ ಹತ್ರ ಮಾತಾಡಕ್ಕೆ ನೀವು ಇಲ್ಲಿ ತನಕ ಬಂದ್ರಾ? ನಿಮ್ಮ ಮನೆ ಹತ್ರನೇ ಸಿಕ್ಕಿದ್ನಲ್ಲ ಮಾರ್ರ, ಅಷ್ಟೊತ್ತು ನಿಂತ್ಕೊಂಡು ಮಾತಾಡಿದ್ರಿ, ಚೆನ್ನಾಗೇ ಮಾತಾಡಿದ್ರಲ್ಲ ಮಾರ್ರ ಅಲ್ಲಿ. ಈಗ ಎಂತ ಆತು ನಿಮ್ಗೆ ಈ ಥರ ಮುಖ ದಪ್ಪ ಮಾಡಿಕೊಂಡು ಎಂತ ಹೇಳ್ತಿದ್ದೀರಿ ನೀವು ಅಂತಾನೆ ನಂಗೆ ಅರ್ಥ ಆಗಲ್ಲ. ಸುತ್ತಿ ಬಳಸಿ ಅಂತ ಹೇಳ್ಬೇಡಿ ಪ್ರಭಾಕರಣ್ಣ, ಏನು ಹೇಳಿ, ಎಂತ ಹೇಳಕ್ಕಂತ ಬಂದಿರಿ ನೀವಿಲ್ಲಿ? ನನ್ನ ಹತ್ರ ಎಂತ ಮಾತಾಡ್ಬೇಕು? ಮಾತಾಡೋದಾದ್ರೆ ಆಡ್ಬೋದು, ಈಗ ಒಳಗೆ ಬನ್ನಿ. ಹೊರಗಡೆ ನಿಂತ್ಕೊಂಡು ಎಂತ ಮಾತಾಡಿದ್ರಿ ಪ್ರಭಾಕರಣ್ಣ? ಬನ್ನಿ, ಒಳಗೆ ಬನ್ನಿ ನೀವು.
ಇಲ್ಲ, ನಾನು ಹಾಗೆಲ್ಲ ಇದು ಮಾಡಲ್ಲ. ಯಾರ್ಯಾರ ಮನೆಗೆಲ್ಲ ಹೋಗ್ಕೊಂಡು ಒಳಗೆ ಹೋಗಿ ಕೂತ್ಕೊಳೋದು ಮಾಡೋದು ಎಲ್ಲ ಮಾಡಲ್ಲ. ನಂಗೆ ಅವು ಆಗಲ್ಲ ಮಾರಾಯ. ಹಂಗೆ ಮಾಡಿದ್ರೆ ನಮ್ಮ ರಮಣಿ ಬೈತದೆ. ಅದು ಹೇಳೇ ಕಳಿಸದೆ, ಒಳಗೆಲ್ಲ ಹೋಗಿ ಕೂತ್ಕೊಂಡು ಪಟ್ಟಂಗ ಹೊಡೆದು ಬರೋದು ಬೇಡ, ಹೇಳ್ಬೇಕಾಗಿದ್ದನ್ನ ಹೇಳಿ ಬಲ್ಲಿ ಅಂತ ಹೇಳಿದೆ. ಓ ಇದು
ಯಾರ ಎಂತ ಮುದಣಿ, ಎಂತ ಹೇಳ್ತಾ ಇದಾರ? ಓ, ಪ್ರಭಾಕರ ಅಂದರೆ ಇವನನ? ಇವರ ರಾಮೇಗೌಡ್ರು ಇದ್ರಲ್ಲ, ಅವ್ರ ಮಗ ಅಲ್ಲನ? ಬಾರಪ್ಪ, ಒಳಗೆ ಬಾ. ಅಲ್ಲಿ ನಿಂತ್ಕೊಂಡು ಎಂತಕ್ಕೆ ಮಾತಾಡ್ತಿದ್ದೀಯಾ? ಏನು ಜಾತಿ ಮಕ್ಕಳಲ್ಲ ನಮ್ಮರಯ್ಯ? ಜಾತಿ ಮಕ್ಕಳ ಅಲ್ದಿದ್ರೆ ಏನು ಒಳಗೆ ಬರಬಾರ್ದು ಅನ್ನೋದೇನಿಲ್ಲ. ಮನೆ ಬಾಗ್ಲಿಗೆ ಬಂದು ಹಾಗೆ ಹೋಗ್ತೀನಿ ಅಂತೀಯಲ್ಲ, ಬಾ ಒಳಗೆ ಬಾ. ಅಯ್ಯೋ, ಬಿಸಿಲು ಅಂದ್ರೆ ಮರಯ್ಯ ಆ ನಮೂನಿ ಹೊಡಿತಾ ಇದೆ. ಬಾ, ಒಂದು ಲೋಟ ಎಂತಾರು ಕುಡಿಯಕ್ಕೆ ಮಾಡ್ತೀನಿ, ಒಳಗೆ ಬಾ. ಒಳಗೆ ಬಂದು ಕುತ್ಕೊಂಡು ಮಾತಾಡಿ. ಮುದ್ದಣಿ, ಕಾರ್ಯ ಅವನು ಒಳಗೆ.
ನಾ ಕರಿತಾನೇ ಇದ್ದೀನಿ ಅಮ್ಮ, ಅವ್ರು ಒಳಗೆ ಬರೋಲ್ಲ ಅಂದ್ರೆ ನಾನು ಎಂತ ಮಾಡಲಿ ಹೇಳಿ ಪ್ರಭಾಕರನ್? ಹೇಳಿ, ಎಂತ ಎಂತ ಮಾತಾಡಬೇಕಿತ್ತು ನನ್ನ ಹತ್ರ? ನೀವೇ ಬಂದ್ರ ಮಾತಾಡೋಕ್ಕೆ ಅಂತ, ಇಲ್ಲ ನಿಮ್ಮ ಹೆಂಡತಿ ಹೇಳಿ ಕಳಿಸಿದ್ದ? ಅದನ್ನೊಂದು ಫಸ್ಟ್ ಹೇಳಿ ಕೇಳಿ. ನಿಮ್ಮ ಹೆಂಡತಿ ಹೇಳಿ ಕಳಿಸಿದ್ದೆ ಹೌದಾದ್ರೆ ನೀವೇನು ಮಾತಾಡ್ತೀರಿ ಅಂತ ಗೊತ್ತು ನನಗೆ. ಅಲ್ಲ, ಈಗಷ್ಟೇ ಅಷ್ಟು ಚಂದ ನನ್ನ ಹತ್ರ ಮಾತಾಡಿರಿ ಮಾರ್ರ, ಇಲ್ಲಿ ಬಂದ್ಕೊಂಡು ಈ ಥರ ಮುಖ ಗಂಟು ಹಾಕೊಂಡು ನಿಂತ್ಕೊಂಡಿರಿ. ನಿಮ್ಮ ತಲೆ ಒಳಗೆ ಬುದ್ಧಿ ಅನ್ನೋದೇ ಇಲ್ಲ ಪ್ರಭಾಕರಣ್ಣ. ಹಂಗಾರೆ ಯಾರು ಹೇಳ್ ಕಳ್ಸಾರೆ ಅಂತ ಹೇಳಿ ನನ್ನ ಹತ್ರ ಈ ಥರ ಹೊರಗಡೆ ನಿಂತ್ಕೊಂಡು ಮಾತಾಡ್ತಿದ್ದೀರಲ್ಲ.
ನೀನು ನನ್ನ ಹೆಂಡತಿ ಸುದ್ದಿ ಎಲ್ಲ ಹೇಳೋದು ಬೇಡ ಅನಿಲ, ನೀವು ಅದರ ಸುದ್ದಿ ಅನ್ನೋದೇ ಅಲ್ಲ, ನಮ್ಮನೇಲಿ ಯಾರ ಸುದ್ದಿನ ಇದು ಮಾಡೋದು ಬೇಡ. ಹಂಗಾರೆ ನಾವು ಮಗಾಗಿದ್ದವನಿಗೆ ಏನಾಗಿದೆ, ಇಷ್ಟು ಗಟ್ಟುಮುಟ್ಟಾಗಿದ್ದೀನಿ, ನಮ್ಮ ಅಮ್ಮನ ಬಟ್ಟೆ ಬರಿ ಎಲ್ಲ ಇದು ಮಾಡೋದು, ಕುಡ್ಸೋದು, ತಿನ್ನೋದು, ತಿನ್ಸೋದು ಮಾಡೋಕ್ಕೆ ನೀ ಎಂತಕ್ಕೆ ಬರ್ಬೇಕು ನೋಡೋಣ? ಯಾರು ನೋಡ್ದಾರು ಏನಂದಾರ? ಮಗ ಏನು ನೋಡ್ಕಿಣಲ್ಲ ತಾಯಿನ, ಅದಕ್ಕೆ ಪಾಪ ಅನಿಲ್ ಬಂದು ಎಲ್ಲ ನೋಡ್ಕಿತಾ ಇದ್ದಾನೆ ಅನ್ನಲ್ಲ. ನೀ ಬರಬೇಡ ಇನ್ಮೇಲೆ, ನಂಗೆ ಅವೆಲ್ಲ ಒಂದು ಸ್ವಲ್ಪನೂ ಇಷ್ಟ ಆಗಲ್ಲ ನೋಡು.
ಜನ ಹೇಳೋದು ಏನು ಬಂತು ಪ್ರಭಾಕರಣ್ಣ, ಅದು ಅಲ್ಲಿ ನಿಮ್ಮನೇಲಿ ನಡೀತಿರೋದು ಅದೇ ಅಲ್ಲ. ನೀವು ಚೆನ್ನಾಗಿ ನೋಡ್ಕೊಂಡಿದ್ರೆ ನಾನು ಯಾಕೆ ನಿಮ್ಮನೆ ಹತ್ರಕ್ಕೆ ಬರ್ತಿದ್ದೆ ಹೇಳಿ ನೋಡೋಣ. ನೀವೇ ನಿಮ್ಮ ಕಣ್ಣಾರೆ ನೋಡಿದ್ರಲ್ಲ ಮಾರ್ರ, ಮೊನ್ನೆ ನಾನು ಒಂದಷ್ಟು ದಿವಸ ಬರ್ದೆ, 4-5 ದಿನ ಆಗಿತ್ತೇನೋ ಬರ್ದೆ. ಬಂದಾಗ ನಿಮ್ಮ ಅಮ್ಮ ಯಾವ ಥರ ಇದ್ರು? ಯಾಕೆ ಅವರು ಜೀವ ಅಂತ ನಿಮ್ಗೆ ಅನ್ಸಲ್ಲ? ಹೆಂಡತಿ ಮಾತು ಕಟ್ಕೊಂಡು ಅಲ್ಲಿಂದ ಇಲ್ಲಿ ತನಕ ನಂಗೆ ಹೇಳಕ್ಕೆ ಬಂದಿರಿ, ಯಾಕೆ ಅಲ್ಲಿ ನಿಮಗೆ ತಿರುಗಿ ಹೇಳೋಕ್ಕಾಗ್ಲ? ನೀ ಚೆನ್ನಾಗಿ ನೋಡ್ಕೊಂಡ್ರೆ ಉಳಿದವ್ರು ಯಾರು ಬರ್ತಾರೆ, ಯಾಕೆ ಬರ್ತಾರೆ ಅಂತ ಒಂದು ಮಾತು ಕೇಳ್ಬೋದಿತ್ತಲ್ಲ, ಯಾಕೆ ಕೇಳೋಕ್ಕಾಗ್ಲ ನಿಮಗೆ?
ಅನಿಲ, ನಮ್ಮ ಮನೆ ಒಳಗಿನ ವಿಚಾರ ಎಲ್ಲ ನಿಂಗೆ ಬೇಡ. ನಿಂಗೆ ನೋಡಿ ಹೇಳಿರ್ತೀನಿ, ನಾಳೆಯಿಂದ ಬಂದು ನೀನು ಅಮ್ಮನ ಹಾಸಿಗೆ ಬಟ್ಟೆ ಎಲ್ಲ ಬದಲಾಸೋದು, ಬೇರೆ ಬಟ್ಟೆ ಹಾಕೋದು, ಸ್ನಾನ ಮಾಡಿಸೋದು ಎಲ್ಲ ಮಾಡಬೇಡ. ನಾ ಇದ್ದೀನಿ ಇನ್ನು ಜೀವನದಲ್ಲಿ, ನಾ ಇಲ್ದಿದ್ದ ಕಾಲಕ್ಕೆ ಬೇಕಾದ್ರೆ ನೋಡ್ಕೊಳಣ.
ಆಗಲ್ಲ ಕಣ್ರಿ, ನೀವು ಏನು ಬೇಕಾದ್ರೂ ಮಾಡಿ, ನಿಮ್ಮ ಹೆಂಡತಿ ಏನೇ ಹೇಳ್ಕಳ್ಸಿರ್ಲಿ, ನಾನು ಮಾತ್ರ ಬರೋವನೇ ಅಲ್ಲೆಲ್ಲ ಕ್ಲೀನ್ ಮಾಡಿಟ್ಟು ಅವ್ರಿಗೆ ಒಂದು ಸ್ವಲ್ಪನಾದರೂ, ನನ್ನ ಹತ್ರ ಭಾಳ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪನಾದರೂ ಸುಖವಾಗಿ ಇಡಕ್ಕೆ ನೋಡೋನೆ. ನೀವು ಯಾರು ಬೇಡ ಅಂದರೂ ನಾನು ಸುಮ್ಮನೆ ಇರಲ್ಲ. ಅಲ್ಲೇ ನಾನು ಬರಬಾರ್ದು ಅಂತಿದ್ರೆ ನಿಮ್ಮ ಅಮ್ಮನ ನೀವೇ ಎಲ್ಲ ಕ್ಲೀನಾಗಿ ನೋಡ್ಕೊಬೇಕು. ನಾವು ವಾರಕ್ಕೊಂದು ಸತಿ ಅಂತೂ ಬಂದು ನೋಡಿ ಮಾತಾಡ್ಕೊಂಡು ಬಂದೇ ಬರ್ತೀನಿ. ನೀವು ಯಾರು ಏನು ಬೇಕಾದ್ರೂ ಹೇಳಿ.
ಥೋ ಮುದಣ್ಣೆ, ಅದು ಎಂತ ಮಾತಾಡ್ತಿದೀಯಾ? ಅದು ಹೊರಗಡೆ ನಿಲ್ಸ್ಕೊಂಡ ಆಚೀಚೆಗೆ ಅಲೆಸ್ತರಿ ಏನಂದಾರ? ಅವ್ ಹೇಳೋದು ಸುಮ್ಮನೆ, ಯಾವ್ರ ಮನೆ ಸುದ್ದಿ ನಿಂಗೆ ಅಂತಕ? ನೀನು ಹತ್ರ ಏನು ಕೆಲಸ ಆತ ನಂಗೆ ಇರೋಕ್ಕಾಗಲ್ಲ ನಿಂಗೆ. ಆ ಮಗ ಪ್ರಾಯದ ಮಗ ಗಟ್ಟು ಮುಟ್ಟಾಗದನ್ನೇ ಕೈ ಮುಟ್ಟ ಕಾಲು ಮುಟ್ಟ ಮಾಡ್ಬೋದಪ್ಪ. ಅದು ಹಾಗಿಕ್ಲಿಗೆ ಒಂದು ಸೇವೆ ಮಾಡಿದೆ ಮತ್ತೆ ಯಾರಿಗೆ ಮಾಡ್ತಾರೆ? ಎಲ್ಲರಿಗೂ ಆ ಭಾಗ್ಯ ಸಿಕ್ಬೇಕಾತಲ್ಲ.
ಅವ್ರಿಗೆ ಅಷ್ಟೆಲ್ಲ ಗೊತ್ತಾಗಿದ್ರೆ ನಾನೆಂತಕ್ಕೆ ಅವ್ರ ಮನೆಗೆ ಹೋಗ್ಬೇಕಾತಿತ್ತು ಅಮ್ಮ. ಮೊನ್ನೆ ಇದಕ್ಕೆ ಬೆಂಗಳೂರಿಗೆಲ್ಲ ಹೋಗಿದ್ದು ಅಂತೇಳಿ 2-3 ದಿನ ನಾನು ಆ ಕಡೆನೇ ಹೋಗ್ಲಾ, ಒಳಗೆ ದಾಟಕ್ಕಾತಿಲ್ಲ, ಅಷ್ಟು ಗಮ್ಮಂತಿತ್ತು ಗೊತ್ತಾ. ಹಾಸಿಗೆ ಬಟ್ಟೆ ಅಂತೂ ಅವ್ರು ಯೂರಿನ್ ಪಾಸ್ ಕೂಡ ಅಲ್ಲೇ ಮಾಡ್ಕೊಂಡಿದ್ರು. ಎಲ್ಲಿಗೆ ಹೋಗಿದ್ರೆ ಏನೋ ಈ ಪ್ರಭಾಕರಣ್ಣ ನಂಗೆ ಗೊತ್ತಿಲ್ಲ, ಅವ್ರಿಗೆ ಅಷ್ಟೆಲ್ಲ ಆಗೋ ತನಕ.
ಅನಿಲ, ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ. ಅಮ್ಮ ನೀವೇ ಹೇಳಿ, ಅಡಿಕೆ ಕೊಯ್ಲು ಅಂದರೆ ಎಷ್ಟು ಗೋಳಿರ್ತದೆ ಗೊತ್ತಲ್ಲ ನಿಮಗೆ. ಅದರಲ್ಲೂ ಒಂದು ಹಂಡೆ ಒಂದು ಬಟ್ಟೆ ಆಗಿ ಏನೇನೋ ಮಾಡಿ ಪಾಪಣ್ಣವ್ರ ಮನೆಗೆ ಹೋಗಿ ನಾನು 2-3 ದಿನ ಅಡಿಕೆ ಬೇಸಿಗೆ ಬಂದಿದ್ದು ಗೊತ್ತಾ. ಆವಾಗ ಒಂದು ಈಗ ಸಮ್ ಮಾಡಿದ್ರೆ ಇನ್ನೊಂದು ಗಳಿಗೆಗೆ ಅಲ್ಲೇ ಇದು ಮಾಡ್ಕಿತ್ತದ ನಮ್ಮಮ್ಮ. ಇವು ಬರೋಷ್ಟೊತ್ತಿಗೆ ಇನ್ನೂ ಮಾಡಿರಲ್ಲ ಅಷ್ಟೇ. ದಿನಾನು ನಾವು ಅದ್ರ ಕೆಲಸ ಮಾಡ್ಕೊಂಡೆ ಆಮೇಲೆ ಒಳಗಿನ ಕೆಲಸ ನೋಡೋದು ಗೊತ್ತಾ. ಇವು ಹೇಳೋದು ನೋಡ್ರೆ ಜನ ಹಾಗೆ ಅಂದ್ಕೋಬೇಕಲ್ಲ. ರಮಣಿಗೂ ಭಾಳ ಮನಸ್ಸಿಗೆ ಬೇಜಾರಾಗಿದೆ. ಅದಕ್ಕೆ ಹೋದಲ್ಲಿ ಬಂದಲ್ಲೆಲ್ಲ ಕೇಳ್ತಾ ಇದ್ದಾರಂತೆ, ನೀವು ಗಂಡ ಹೆಂಡತಿ ಇಷ್ಟು ಗಟ್ಟಿ ಇದ್ದು ಅವು ಎಂತಕ್ಕೆ ಬಂದು ನಿಮ್ಮ ಅಮ್ಮನ ಅತ್ತೆ ಕೆಲಸ ಮಾಡಬೇಕು ಅಂತ.
ಅದೇ ಈಗ ಹೇಳೋಗ ಈಗ ಮಂಜಪ್ಪಣ್ಣ ಇದ್ದಿದ್ರೆ ಅವ್ರ ಹತ್ರನೇ ಹೇಳ್ತಿದ್ದೆ, ನಾಳೆಯಿಂದ ಬರೋಕ್ಕೆ ಬಿಡಬೇಡಿ ನಿಮ್ಮ ಮಗನ ಅಂತ. ಹಂಗಾಗಿ ಬಂದಿದ್ದು ಮನೆ ತನಕ. ಬರೀ ಅನಿಲನ ಹತ್ರ ಮಾತಾಡೋದಾಗಿದ್ರೆ ನಾನು ಅಲ್ಲೇ ಮಾತಾಡಿ ಕಳಿಸ್ತಿದ್ದೆ. ಯಾಕೆ ನಿಮ್ಮ ಮುಖ ಎಲ್ಲ ನೋಡ್ಬೇಕಲ್ಲ, ಹಂಗಾಗಿ ಸುಮ್ಮನಿದ್ದೀನಿ. ನಾ ಇನ್ನು ಹಮವತ್ತು ನಿಲ್ಲಲ್ಲ ಅನಿಲ, ಹೇಳಿದ ಜ್ಞಾನ ಅದೆಯಲ್ಲ, ನಾಳೆಯಿಂದ ನೀ ಬರಬೇಡ. ನಮ್ಮ ಅಮ್ಮನ ಕೆಲಸ ನಾವೇ ಮಾಡ್ತೀವಿ, ನಾವೇ ಗಂಡ ಹೆಂಡತಿ ಅದು ಏನು ಸೇವೆ ಬೇಡ ಮಾಡಬೇಕು ಅದು ಮಾಡ್ತೀವಿ, ನೀನು ತಲೆ ಕೆಡ್ಸ್ಕೊಳೋದು ಬೇಡ. ಮಂಜಪ್ಪಣ್ಣ ಬಂದಕ್ಕೆ ಒಂಚೂರು ಹೇಳಿ ಅಮ್ಮ, ಅವರೇ ಸೈ ಇವನಿಗೆ ಬುದ್ಧಿ ಹೇಳಬೇಕು ಅಂದರೆ. ಇನ್ನು ನಮ್ಮಂಗಿದ್ದವ್ರ ಮಾತೆಲ್ಲ ಕೇಳಲ್ಲ, ನಾ ಇನ್ನು ಹೋಗ್ತೀನಿ.
ಛೇ ಪ್ರಭಾಕರಣ್ಣ, ಎಂಥ ಮಾತಂತ ಆಡ್ತೀರಿ? ಇಲ್ಲಿ ಬಂದು ಅದು ಹೋತೀನಿ ಅಂತ ಹೇಳಿ ಹಂಗೆ ಹೋಗ್ಬೇಡಿ. ಬನ್ನಿ, ಒಂದು ಲೋಟ ಎಂತಾರು ಕುಡ್ಕೊಂಡು ಹೋಗಿ. ಎಂತ ಮಾರ, ನೀವು ಯಾಕೆ ಹಿಂಗೆ ಮಾಡ್ತೀರಿ? ನಂಗೆ ಗೊತ್ತು ನೀವು ಯಾಕೆ ಹಿಂಗೆ ಮಾತಾಡ್ತಿದ್ದೀರಿ ಅಂತ. ಬನ್ನಿ, ಒಳಗೆ ಬನ್ನಿ.
ಹೌದಪ್ಪ, ಒಳಗೆ ಬಾ. ಹಂಗೆ ಬಂದು ಹಂಗೆ ಹೋಗ್ತೀನಿ ಅಂತ ಹೇಳ್ತೀಯಲ್ಲ, ಬಾ ಒಂದು ಲೋಟ ಕುಡ್ಕೊಂಡು ಹೋಗ್ಬೋದು ಬಾ.
ಬೇಡ ಬೇಡ, ಇನ್ನೊಂದು ದಿವ್ಸ ಬರ್ತೀನಿ, ಇನ್ನೊಂದು ದಿವ್ಸ ಬರ್ತೀನಿ, ನಾನೀಗ ಹೋಗ್ತೀನಿ, ಹೋಗಿ ಬರ್ತೀನಿ.
ಅಲ್ಲ, ಹುಡುಗ ಹೋಗೇ ಬಿಟ್ನಲ್ಲ. ಥೂ, ಮಕ ಅಂದ್ರೆ ಇಷ್ಟಿಂಬ ಆಗ್ಯದ. ಎಂತಕ ಹೆಂಗೆ ಹೋದ? ನೀ ಮಾಡೋದು ಹಂಗೆ ಮುದ್ದಣ್ಣೆ. ನಿಮ್ಮ ಮನೆ ಜವಾಬ್ದಾರಿ ಏನದು ಅಷ್ಟು ನೋಡ್ಕೊಂಡು ಸುಮ್ಮನಿರಕ್ಕಾಗಲ್ಲ ಅಂದ್ರೆ ಯಾಕೆ ಬೇಕು ನಿಮಗೆ ಊರು ಸಾಬ್ರಿ? ನೀವೊಬ್ನೆಯಾ ಊರಲ್ಲಿ ಮನ್ಸೆ ಅಂತ ಇರದ? ಗುಂಡಪ್ಪಣ್ಣ ಆದರೆ ಪಾಪಣ್ಣ ಆದರೆ ಎಷ್ಟೊತ್ತಿಗೆ ನಿನ್ನ ಜೊತೆನೇ ಇರ್ತಾರಲ್ಲ, ಅವ್ರೇನಾರು ಬಂದು ಹಂಗೆ ಮಾಡ್ತಾರನ? ಕೈದು ಮಾಡಿಬಿಡ, ಅಲ್ಲಿಗೆ ಮಾತ್ರ ಹೋಗಕ್ಕೆ ಕೂಡ್ದು ನೋಡಿ, ಹೇಳಿನಿ. ಏನು ಅವ್ರವ್ರ ಹಣೆಯಲ್ಲಿ ಬರ್ದಂಗೆ ಆಗ್ತದೆ.
ನೀ ಅಲ್ಲಿ ಒಂದ್ಸತಿ ಹೋಗಿ ನೋಡಿದ್ರೆ ಹಿಂಗೆ ಮಾತಾಡಲ್ಲಮ್ಮ. ಈಗ ಪ್ರಭಾಕರಣ್ಣ ಏನು ಅವರಾಗ ಅವರೇ ಬಂದು ಇಲ್ಲಿ ಇಷ್ಟೆಲ್ಲ ಮಾತಾಡಿದ್ದಲ್ಲ. ಬರೋಷ್ಟೊತ್ತಿಗೆ ನನ್ನ ಹತ್ರನೇ ಅಷ್ಟೊತ್ತು ಕೂತ್ಕೊಂಡು ಮಾತಾಡ್ಯಾರೆ. ನಮ್ಮ ಅಮ್ಮನ ಈಗ ನೋಡಿದ್ರು ಖುಷಿ ಆಗ್ತದೆ ಅಂಥೇಳೆಲ್ಲ ಹೇಳ್ಯಾರೆ. ಈಗ ಇವ್ರು ಇತ್ಲಾಗ ಬಂದಕ್ಕೂ ಅಲ್ಲಿ ಹೆಂಡ್ತಿ ಇದು ಮಾಡಿರ್ಬೇಕು, ಅದು ಕಾರಣನೇ ಬೇರೆ. ಅದೇ ಬಿಡು, ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ, ಅಪ್ಪನ ಹತ್ರ ಹೇಳಕ್ಕೆ ಹೋಗ್ಬೇಡ ಹಿಂಗೆ ಬಂದು ಹೇಳೋದ್ರು ಇವರು ಅಂತ. ಹಂಗಂತೇಳಿ ಪಾಪ ಅಜ್ಜಿನ ನೀನು ಅಲ್ಲಿ ಹೋಗಿ ನೋಡ್ಬೇಕೆ ಅಮ್ಮ. ನೋಡಿದ್ರೆ ನೀನಾದರೂ ಸುಮ್ಮನೆ ಬರಲ್ಲ, ಯಾರು ಏನಾರು ಮಾಡೋಣ ಅಂತ ಅನ್ನಿಸ್ತದ. ಹೆಂಡತಿ ಅದು ಯಾವ ಥರದ ಹಿಂಸೆನ, ನಮ್ಮೂರಲ್ಲಿ ಯಾರೂ ಹಿಂಗಿದ್ದಾರಿಲ್ಲ.
ಎಂಥದಾರು ಮಾಡ್ಕೊಂಡ್ಲಿ ಮುದಣೆ, ನಾ ಹೇಳೋದಾದ್ರೆ ನೀ ಸುಮ್ಮನೆ ಇದ್ಬಿಡು. ಆತದೆ ಇಷ್ಟು ಹೇಳೋಗೇನಲ್ಲ. ಈಗ ಈಗ ಅವನ ಅಮ್ಮನ ಅವನಿಗೆ ನೋಡ್ಕಿಬೇಕು ಅಂತ ಗೊತ್ತಾಗಲ್ಲ, ನೋಡ್ಕಿತಾನೆ ನೋಡ್ಬೇಕಾರೆ. ಈ ನೀ ಬತ್ತಿ ಅನ್ನೋ ಕಾರಣಕ್ಕಾರ ಅವ್ನು ಚೆನ್ನಾಗಿ ನೋಡ್ಕೊಂಡೇ ನೋಡ್ಕಿತಾನೆ. ಇನ್ಮೇಲೆ ಹೋಗ್ಬೇಡ ಮಗನೇ ನೀನು.